Dear friends, welcome to my channel ಬದುಕಿನ ಭರವಸೆಗಳು. ಶ್ರೀ ಸಂತ ಶಿಶುನಾಳ ಶರೀಫರ ತತ್ವಪದಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ತತ್ವಪದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರು ಗಟ್ಟಿ ಮಾಳ್ಪರಿಲ್ಲ, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಮುರುಕು ತೊಲೆಯು ಹುಳುಕು ಜಂತಿ, ಕೊರೆದು ಸರಿದು ಕೀಲ ಸಡಲಿ, ಹರಕು ಚಪ್ಪರ ಜೇರು ಗಿಂಡಿ, ಮೇಲಕ್ಕೇರಿ ಹೋಗಲಾರೆ. ಕರಕಿ ಹುಲ್ಲು ಕಸವು ಹತ್ತಿ, ಹರಿದು ಸಾಲು ಇರಬಿ ಮುತ್ತಿ, ಜಲದ ಭರದಿ ಸರಿಯೇ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಎಂತೋ ಶಿಶುನಾಳಧೀಶ ತಾನು ನಿಂತು ಪೊರೆವನು ಎಂದು ನಂಬಿದೆ. ಆತ್ಮೀಯರೇ, ಇಲ್ಲಿ ಸಂತ ಶರೀಫರು ಮಾಳಿಗೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳುವ ಮೂಲಕ ಇಡೀ ಪದ್ಯದ ಭಾವಾರ್ಥವನ್ನು ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಳಿಗೆ ಮನೆ, ಮೇಲ್ಮುದ್ದಿ ಮನೆ ಅಂತ ಕಟ್ತಾಯಿದ್ರು. ಮೇಲ್ಮುದ್ದಿ ಮನೆ ಅಂದರೆ ಮಣ್ಣನ್ನು ನೀರಿನಲ್ಲಿ ಕಲಸಿ ಮೇಲ್ಛಾವಣಿಗೆ ಹಾಕ್ತಾಯಿದ್ರು. ನಾವು ಈಗಿನ ಮನೆಗಳಿಗೆ ಹೇಗೆ ಕಾಂಕ್ರೀಟ್ ಹಾಕ್ತೀವೋ ಹಾಗೆ ಆಗಿನ ಕಾಲದಲ್ಲಿ ಕಾಂಕ್ರೀಟ್ ಇರಲಿಲ್ಲ, ಮಣ್ಣನ್ನೇ ಕಲಸಿ ಮೇಲೆ ಹಾಕ್ತಾಯಿದ್ರು. ಅದಕ್ಕೊಂದು ಕಿಂಡಿ ಬಿಟ್ಟಿರ್ತಾಯಿದ್ರು, ಮನೆ ಒಳಗಡೆ ಬೆಳಕು ಬರಲಿ ಅಂತ. ಅದನ್ನೇ ಜೀರಗಂಡಿ ಅಂತ ಕರಿತಿದ್ರು. ಈ ಥರದ ಮನೆಯನ್ನು ಉದಾಹರಣೆಯಾಗಿ ತಗೊಂಡಂತಹ ಸಂತ ಶರೀಫರು ಅದು ಸೋರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಅಜ್ಞಾನದಿಂದ ಸೋರ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಅಜ್ಞಾನದಿಂದ ಸೋರ್ತಾ ಇರೋ ಮನೆ ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡೋದಾದರೆ, ಇಲ್ಲಿ ಮಾಳಿಗೆ ಅನ್ನೋದು ಮನಸ್ಸಿದ್ದಂತೆ. ಮನುಷ್ಯ ಎನ್ನುವ ಮನೆಯಲ್ಲಿ ಈ ಮಾಳಿಗೆ ಎಂಬ ಮನಸ್ಸೇ ಸೋರುವುದು. ಅಂದರೆ ವಿಷಯ ವಾಸನೆಗಳಿಗೆ ಬಲು ಬೇಗ ಬಲಿಯಾಗುವುದು ಅಥವಾ ಸೋತು ಹೋಗುವುದು, ಸೋರುವುದು ಈ ಮನಸ್ಸು. ಆ ಮಾಳಿಗೆ ಎಷ್ಟು ಸೋರುತ್ತದೆಯೋ ಅಷ್ಟು ಮನೆ ಭದ್ರತೆಯನ್ನು ಕಳೆದುಕೊಳ್ಳುತ್ತದೆ. ಅದೇ ರೀತಿಯಾಗಿ ಮನೆಯೆಂಬ ಮನುಷ್ಯನ ಈ ಮನಸ್ಸೆಂಬ ಮಾಳಿಗೆಯನ್ನು ಅಂಕೆಯಲ್ಲಿ ಇಟ್ಟುಕೊಳ್ಳದೇ ಇದ್ದರೆ, ಅದನ್ನು ಸರಿಯಾಗಿ ನೋಡಿಕೊಳ್ಳದೇ ಇದ್ದರೆ, ಅದನ್ನು ಸರಿಯಾಗಿ ನಿಭಾಯಿಸದೇ ಇದ್ದರೆ, ಅದರಲ್ಲಿರುವ ಆಸೆ ಆಮಿಷಗಳೆಂಬ ಕಳೆಯನ್ನು ಹುಲ್ಲನ್ನು ಕೀಳದೇ ಇದ್ದರೆ ಮನಸ್ಸು ಸೋರಿ ಹೋಗಿ ಈ ದೇಹ ಕೂಡ ಮಾಳಿಗೆ ಸೋರಿದಾಗ ಮನೆ ಹೇಗೆ ಆರ್ದ್ರವಾಗುತ್ತದೆಯೋ ಹಾಗೆ ಈ ದೇಹ ಕೂಡ ಜರ್ಜರಿತವಾಗಿ ಸೋತು ಹೋಗುತ್ತದೆ ಅಂತ ಶರೀಫರು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಶಿಶುನಾಳಧೀಶ ಜ್ಞಾನವೆಂಬ ಮಳೆಯನ್ನು ಸುರಿಸುವ ಮೂಲಕ ಕಾಪಾಡ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ಕೊನೆಯ ಸಾಲಿನಲ್ಲಿ ಹೇಳ್ತಾರೆ. ಇನ್ನು ಈ ತತ್ವ ಪದವನ್ನು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ನೋಡೋದಾದರೆ, ಪ್ರತಿಯೊಬ್ಬ ಮಹಾತ್ಮರು ಪಂಚಭೂತಾತ್ಮಿಕವಾದ ಶರೀರ ನಶ್ವರ, ನಿತ್ಯ ಸತ್ಯವಾದ ಆತ್ಮವನ್ನು ಅರಿಯಲು ಯಾರು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾರೋ ಅವರಿಗೆ ಸದ್ಗುರು ದೊರೆತು ನಿಜ ಅರಿವು ದೊರೆಯುವಂತೆ ಮಾಡುತ್ತಾನೆ. ಹೀಗಾದಲ್ಲಿ ಸಾಧಕನ ಜೀವನ ಧನ್ಯವಾಗುತ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಶ್ರೀ ಸಂತ ಶಿಶುನಾಳ ಶರೀಫರು ಈ ತತ್ವಪದದಲ್ಲಿ ಅತ್ಯಮೂಲ್ಯವಾದ ನರಜನ್ಮ ದೊರೆತಾಗಲೂ ಅವಿದ್ಯೆಯಿಂದ ಜೀವಿಯು ತನ್ನನ್ನು ತಾನು ತಿಳಿಯಲಾಗುತ್ತಿಲ್ಲ ಅನ್ನುವುದನ್ನು ಉಪೇಕ್ಷಿಸಿ ಸೋರುತಿಹುದು ಮನೆಯ ಮಾಳಿಗೆ ಅಂತ ಹೇಳಿದ್ದಾರೆ. ಜೀವನು ಮಾಯೆಗೊಳಗಾಗಿ ಭ್ರಾಂತಿಯಿಂದ ದೇಹವನ್ನೇ ನಾನೆಂದು ಭಾವಿಸತೊಡಗಿದ್ದಾನೆ. ಇಂತಹ ಅಂಧಕಾರದಿಂದ ಅವಿದ್ಯೆಯಿಂದ ಅವನನ್ನು ಹೊರತರಲು ಸದ್ಗುರುವಿಗೆ ಮಾತ್ರ ಸಾಧ್ಯವಿದೆ. ಕಾರಣ, ಅಜ್ಞಾನದಿಂದ ಭ್ರಮೆಗೊಂಡಿರುವವನಿಗೆ ಹಗ್ಗವು ಹಾವಾಗಿ ತೋರುತ್ತದೆ. ಹೀಗಾದಲ್ಲಿ ನಿಜ ಅರಿವು ಹೇಗೆ ದೊರೆಯಲಿಕ್ಕೆ ಸಾಧ್ಯ ಇದೆ ಅಂತ ಪ್ರಶ್ನೆ ಮಾಡ್ತಾರೆ. ದೇಹದ ರಚನೆಯನ್ನು ಗಮನಿಸಿದಾಗ ಮೂಳೆಗಳು ದೇಹದ ಎಲ್ಲ ಭಾಗಗಳನ್ನು ಜೋಡಿಸಲು ಸಹಾಯವಾಗಿರೋದು ತಿಳಿದುಬರುತ್ತದೆ. ಈ ಮೂಳೆಗಳು ಬಿದುರಿನ ಬೊಂಬಿನಂತೆ, ಅಂದರೆ ಏನು ಮಾಳಿಗೆಯನ್ನು ಕಟ್ಟಲಿಕ್ಕೆ ಬಳಸ್ತಾ ಇರ್ತಕ್ಕಂತಹ ಜಂತಿಗಳನ್ನು ಇಲ್ಲಿ ಬಿದುರಿನ ಬೊಂಬು ಅಂತ ಕರೆಯಲಾಗಿದೆ. ಬಿದುರಿನ ಬೊಂಬಿನಂತೆ ಮೇಲೆ ಗಟ್ಟಿಯಾಗಿದ್ದು ಒಳಗೆ ಟೊಳ್ಳಾಗಿರುತ್ತವೆ. ದೇಹದ ಅಂಗಾಂಗಗಳು ಉಪಯೋಗಿಸಲು ಅನುಕೂಲವಾಗುವಂತೆ ಕೀಲಿನಿಂದ ಬಂಧಿತವಾಗಿವೆ. ಈ ದೇಹವನ್ನು ಹರಕು ಚಪ್ಪರದಂತಹ ತೊಗಲಿನಿಂದ ಮುಚ್ಚಲಾಗಿದೆ. ದೇಹದಲ್ಲಿರುವ ನವರಂಧ್ರಗಳ ಒಳಗೆ ಹೊರಗೆ ಹರಿದಾಡುತ್ತಿರುವ ಗಾಳಿ ಅಥವಾ ಉಸಿರು ಜೇರುಗಿಂಡಿಯಂತೆ ಶಬ್ದ ಮಾಡುತ್ತಿದೆ. ಅಂದರೆ ಮನಸ್ಸಿನ ನಿಯಂತ್ರಣವನ್ನು ಮಾಡದೆ ಹೋದಾಗ ಅರಿಷಡ್ವರ್ಗಗಳ ಹಾಗೂ ಇಂದ್ರಿಯಗಳ ಕುಣಿತಕ್ಕೆ ಮಾಡಬಾರದ ಕೆಲಸ ಮಾಡುತ್ತಾ ದೇಹವು ಜರ್ಜರಿತವಾಗುವುದಲ್ಲದೆ ಜೀವಿಯು ಭವಬಂಧನದಿಂದ ಬಿಡುಗಡೆಯಾಗಲು ಅಸಾಧ್ಯ ಅಂತ ಹೇಳ್ತಾರೆ. ಅಂದರೆ ಪಾಪ ಪುಣ್ಯದ ಫಲ ಅನುಭವಿಸಲು ಮತ್ತೆ ಜನ್ಮ ತಾಳಬೇಕಾಗುತ್ತದೆ. ಅಶಾಶ್ವತವಾದ ಅನಿತ್ಯವಾದ ದೇಹವನ್ನು ನೆಚ್ಚಿಕೊಂಡ್ರೆ ಆತ್ಮಸಾಧನೆ ಆಗೋದಿಲ್ಲ ಅಂತ ಶರೀಫರು ಈ ತತ್ವಪದದ ಮೂಲಕ ನಮಗೆ ತಿಳಿಸಿಕೊಡ್ತಾರೆ. ಕರ್ಮಫಲ ಅನುಭವಿಸಿ ಈ ಶರೀರವು ಅದೆಷ್ಟು ಬಾರಿ ಕರಕಿ ಹುಲ್ಲಿನಂತೆ ಅದೆಷ್ಟು ಯೋನಿಗಳಲ್ಲಿ, ಅದೆಷ್ಟು ಜಾತಿಗಳಲ್ಲಿ, ಅದೆಷ್ಟು ಜಾಗಗಳಲ್ಲಿ ಹುಟ್ಟಿ ಬಂದಿದೆಯೋ, ಸಾಲಾಗಿ ಒಂದರ ಹಿಂದೆ ಒಂದರಂತೆ ಹರಿವ ಇರುವೆ ಸಾಲಿನಂತೆ ಈ ದೇಹಕ್ಕೆ ಅದೆಷ್ಟು ಜನ್ಮವಾಗಿದೆಯೋ, ಈ ದೇಹವನ್ನು ಅದೆಷ್ಟು ಬಾರಿ ಮನೆಯ ಕಸವನ್ನು ಹೊರಗೆಸೆಯುವಂತೆ ಮನೆಯಿಂದ ಬಿಸಾಡಿದ್ದಾರೋ, ಅದೆಷ್ಟು ಬಾರಿ ಈ ಶರೀರ ಮಣ್ಣಿನಲ್ಲಿ ಮಣ್ಣಾಗಿದೆಯೋ ಯಾರಿಗೆ ಗೊತ್ತಿದೆ.
ಓ ಸಾಧಕನೇ, ಇನ್ನಾದರೂ ನೀನು ಈ ದೇಹ ನಾನಲ್ಲ ಎನ್ನುವ ಭ್ರಮೆಯಿಂದ ಹೊರಗೆ ಬಂದು ಆಧ್ಯಾತ್ಮ ಸಾಧನೆ ಮಾಡು. ಆಗ ಜ್ಞಾನದ ವರ್ಷಧಾರೆಯಾಗಿ ಅಂತರಂಗ ಬಹಿರಂಗ ಎರಡೂ ಒಂದೇ ರೀತಿ ಶುದ್ಧವಾಗಿ ಏಕರಸಾನುಮತಿ ಅನುಭವ ತೋರುತ್ತದೆ ಅಂತ ಶರೀಫರು ಈ ತತ್ವಪದದಲ್ಲಿ ಹೇಳ್ತಾ ಇದ್ದಾರೆ. ಓ ಮನಸ್ಸೇ, ಶಾಂತ ಚಿತ್ತದಿಂದ ಕೇಳು, ಕಾಂತೆ ಕೇಳೆ ಕರುಣದಿಂದ ಅಂತ ಹೇಳುವ ಶರೀಫರು, ನಾನು ನಂಬಿದ್ದ ಶಿಶುನಾಳಧೀಶನ ಕರುಣೆಯಿಂದ, ಅಂದರೆ ಧ್ಯಾನದಿಂದ ಕುಂಡಲಿನಿ ಜಾಗೃತವಾಗಿ ಸುಷುಮ್ನ ನಾಡಿಯ ಮೂಲಕ ಕುಂಡಲಿನಿ ಶಕ್ತಿಯು ಸಹಸ್ರಾರ ಸೇರಿ ಅಮೃತದ ವರ್ಷಧಾರೆಯಾದಾಗ ಚಿದಾಕಾಶ ಹಾಗೂ ಮಹಾ ಆಕಾಶದಲ್ಲಿ ಸೂರ್ಯನೋಪಾದಿ ಬೆಳಕನ್ನು ಕಾಣಬಹುದು ಅಂತ ಈ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಜ್ಞಾನದ ವರ್ಷಧಾರೆಯಾಗಿ ನಾನು ಯಾರೆಂದು ಅರಿತುಕೊಂಡೆ, ನಾನು ನಂಬಿದ ಸದ್ಗುರು ನನ್ನನ್ನು ಪೊರೆಯುವನು, ಕಾಪಾಡುವನು ಅನ್ನುವ ನಂಬಿಕೆ ಸುಳ್ಳಾಗಲಿಲ್ಲ ಅಂತ ಶರೀಫರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮನುಷ್ಯನಾದವನು ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಭವಬಂಧನದಿಂದ ಮುಕ್ತಿ ಪಡೆಯಲು ಸುಗವೇ ಬದುಕಬೇಕು ಅನ್ನೋದು ಈ ತತ್ವ ಪದಗಳ ತಾತ್ಪರ್ಯ ಅಂತ ನಾವು ಕಂಡುಕೊಳ್ಳಬಹುದು. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.